ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕು ಹೊಸಹೊಳಲು ಗ್ರಾಮದಲ್ಲಿ ಏನು ಜಾತಿಗಣತಿ ಮಾಹಿತಿಗೆ ಬಂದಂಥ ಶಿಕ್ಷಕರಿಗೆ ಹೊಸಳ್ಳಿ ಗ್ರಾಮಸ್ಥರು ಹೂವಿನ ಮಳೆನೇ ಸುರಿಸಿದ್ದಾರೆ. ಯಾವ ರೀತಿ ಅಂದರೆ, ಶಿಕ್ಷಕರು ಗ್ರಾಮಕ್ಕೆ ಈ ಜಾತಿಗಣತಿ ಮಾಡೋಕೆ ಬಂದ ತಕ್ಷಣ ಗ್ರಾಮಸ್ಥರೆಲ್ಲ ಖುಷಿಯಿಂದ ಅವ್ರನ್ನ ಕರೆಸಿ ಆ ಹೂವಿನ ಮಳೆನೇ ಸುರಿಸಿದ್ದಾರೆ. ಅದನ್ನು ನೋಡಿ ನಮ್ಮ ಶಿಕ್ಷಕರು ತುಂಬ ಅಂದರೆ ತುಂಬಾ ಖುಷಿ ಪಟ್ಬಿಟ್ಟಿದ್ದಾರೆ. ಆ ಗ್ರಾಮದಲ್ಲಿ ಜಾತಿ ಗಣತಿ ಮಾಡೋಕೆ ಹೋದ ಸಂದರ್ಭದಲ್ಲಿ ಗ್ರಾಮಸ್ಥರು ಇಷ್ಟು ಖುಷಿಯಿಂದ ನಮಗೆ ಹೂವಿನ ಮಳೆ ಸುರಿಸಿದ್ರಲ್ಲ ಅಂತ ಆ ಶಿಕ್ಷಕರು ತುಂಬ ಅಂದರೆ ತುಂಬ ಖುಷಿ ಪಟ್ಟಿದ್ದಾರೆ.
ಇವ್ರಿಗೊಂದು ಆರ.
ನಮ್ಮ ಸೀನಾಡ ಅವ್ರಿಗೆ ಹಾಗೂ ಜನಗಣತಿ ಅಧಿಕಾರಿಗಳಾದ ಸತೀಶ್ ಅವರು ಹಾಗೂ ರವಿ ಅವ್ರಿಗೆ ಹಾಗೂ ನಮ್ಮೆಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ ಹೃದಯಪೂರ್ವಕ ವಂದನೆಗಳು. ಇವತ್ತು ಏನು ಅಧಿಕಾರಿಗಳನ್ನ ಸ್ವಾಗತ ಮಾಡ್ತಾ ಇದ್ದೀವಿ, ಭಾಳ ಹೆಮ್ಮೆಯಿಂದ ಸ್ವಾಗತ ಮಾಡ್ತಾ ಇದ್ದೀವಿ. ಯಾಕಂದರೆ ನಮ್ಮ ಮಾದಿಗ ಅಂದರೆ ಒಂದು ಕೀಳರಿಮೆ ಇತ್ತು. ಇವತ್ತು ಜೈ ಮಾದಿಗ, ಜೈ ಜೈ ಮಾದಿಗ ಅಂತ ಹೇಳ್ತಾ ಇದ್ದೀವಿ. ಏನಕ್ಕೆ ಅಂದರೆ ಇವತ್ತು ನಾ ಇಂಡಿಯನ್, ಜೈ ಇಂಡಿಯನ್ ಅಂತ ಹೆಂಗೆ ಹೇಳ್ತೀವೋ ಹಂಗೆ ಈಗ ನಾ ಮಾದಿಗ ಜೈ ಒಂದು ಹೆಮ್ಮೆ ಆಗ್ತಾ ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಒಂದು ಸಂದರ್ಭ ಬರುತ್ತೆ. ಈ ಹೋರಾಟ ಈ ಹೋರಾಟ ಮೂವತ್ತೈದು ನಲವತ್ತು ವರ್ಷದಿಂದ ನಡೀತಾ ಇರೋದು.
ಬರುತ್ತೆ, ಪಕ್ಕ ಬರುತ್ತೆ.
ಆ ಹಠ, ಛಲ, ಹೋರಾಟ, ಕ್ರಾಂತಿಯಿಂದ ಆ ನಮ್ಮ ಇದು ಏನು ಒಳ ಮೀಸಲಾತಿ ಇದು ಹಕ್ಕು ಏನು ಬರ್ತಾ ಇದೆ, ಅದು ಈ ಈ ಸಂದರ್ಭ ಸ್ವಲ್ಪ ದಿನದಲ್ಲೇ ಬರುತ್ತೆ. ಹಾಗಾಗಿ ನಾವೆಲ್ಲ ಒಂದು ಮಾತು ಹೇಳ್ತಾರೆ, ಸರ್ವೇ ಜನ ಸುಖಿನೋ ಭವಂತು ಅಂತ. ಬರೀ ಅದು ಮಾತು ಕೇಳ್ತಾರೆ ಅಷ್ಟೇ. ನಮ್ಮ ಜಾತಿ ಕೀಳರಿಮೆ, ಜಾತೀಯತೆ, ಅಸ್ಪೃಶ್ಯತೆ ಇದೆಲ್ಲ ಇದು ಹೋಗಿಲ್ಲ. ಇದೆಲ್ಲ ಹೋಗ್ಬೇಕು ಅಂದ್ರೆ ಈ ಒಳ ಮೀಸಲಾತಿ ಬಂದು ನಮ್ಗೆ ಅದೆಲ್ಲ ಎಲ್ಲರಿಗೂ ಆ ಅನುಕೂಲ ಸಿಕ್ಕಿದ್ರೆ ಶಿಕ್ಷಣದಲ್ಲೇ ಆಗಲಿ, ಆರ್ಥಿಕ ಆಗಲಿ, ಪ್ರತಿಯೊಂದರಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿದ್ರೆ ನಿಜವಾಗ್ಲೂ ನಾವೆಲ್ಲ ಸರ್ವೇ ಸರ್ವೇ ಸುಖಿನೋ ಭವ ಅಂತ ಅಂತ ಹೇಳ್ತಾರಲ್ಲ, ಅದು ಎಲ್ಲ ಜನ ಎಲ್ಲ ಸಮಾನವಾಗಿ ಬಾಳುವಂಥ ಜೀವನ ಬರುತ್ತೆ. ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಒಬ್ಬರು ಕಾಲು ಎಳೆದು ಒಬ್ರು ಇದು ಮಾಡೋದು ಮಾಡೋದು ಬೇಡ. ಎಲ್ಲರೂ ಒಗ್ಗಟ್ಟಾಗಿರೋಣ, ಎಲ್ಲ ಒಂದ್ ತಾಯಿ ಮಕ್ಕಳ ಥರ ಇರೋಣ. ಆವಾಗ ಮಾತ್ರ ಸರ್ವೇ ಜನ ಸುಖಿನೋ ಭವಂತು.